ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಕರ್ನಾಟಕ ರಾಜ್ಯದ ಒಂದು ರಾಜಕೀಯ ಸ್ಥಿತಿ ಸ್ಥಿತಿಗತಿಗಳನ್ನು ಅರಿತುಕೊಳ್ಳಲಿಕ್ಕೆ ಈ ಸಂಚಿಕೆಯನ್ನು ಮಾಡಿದ್ದೇನೆ. ಯಾಕಂದರೆ ಈಗೇನು ರಾಜಕೀಯ ವಾತಾವರಣ, ರಾಜಕೀಯ ಅಲ್ಲೋಲ ಕಲ್ಲೋಲ ಆಗುವಂಥ ಘಟನೆಗಳು ಈಗಿನ ಪ್ರಸ್ತುತ ಸನ್ನಿವೇಶದಲ್ಲಿ ಇಲ್ಲ. ಆದರೂ ಕೂಡ ಈಗ ಶಾಂತ ರೀತಿಯಿಂದ ಬೆಟ್ಟಿಂಗ್ ಕಟ್ಟುವಂಥ ಸಮಯ ಅಂತಲೇ ನಾನು ಹೇಳ್ಬೋದಾಗಿದೆ. ಯಾಕಂದರೆ ಅಲ್ಲಲ್ಲಿ ಬಹುತೇಕ ಕಡೆಗಳಲ್ಲಿ ಬೆಟ್ಟಿಂಗ್ ಕಟ್ಟುವಂಥ ಭರಾಟೆಗಳು ಕೂಡ ನಡೆದಿರ್ತಕ್ಕಂಥದ್ದು ಕೂಡ ಅಷ್ಟೇ ಸತ್ಯವಾದಂಥ ಮಾತು. ಹೀಗಿರುವಾಗ ಭಾರತೀಯ ಜನತಾ ಪಕ್ಷದ ನಾಯಕರು ಹಾಗೂ ಕಾಂಗ್ರೆಸ್ ಪಕ್ಷದ ನಾಯಕರು, ಜೆ ಡಿ ಎಸ್ ಪಕ್ಷದ ನಾಯಕರು ತಮ್ಮ ಚುನಾವಣಾ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಬೆಳವಣಿಗೆಗಳನ್ನು ಹಾಗೂ ಅವರು ತೆಗೆದುಕೊಂಡಿರ್ತಕ್ಕಂಥ ಮತಗಳನ್ನು ಕೂಡ ಈಗ ಅವರು ಲೆಕ್ಕ ಹಾಕ್ತಾ ಇದ್ದಾರೆ. ಲೆಕ್ಕ ಹಾಕಬೇಕಾದ್ರೆ ಅವರಿಗೆ ಏನಾದರೂ ಒಂದು ನಿರ್ದಿಷ್ಟ ಮಾಹಿತಿಗಳು ಕೂಡ ಇರಲಿಕ್ಕೆ ಸಾಧ್ಯ. ಹೀಗಿರುವಾಗ ಸಮೀಕ್ಷೆಗಳು, ಸಾಕಷ್ಟು ಸಮೀಕ್ಷೆಗಳು ಬಂದಿರುವುದಂತೂ ಕೂಡ ಸತ್ಯ. ಈ ಸಮೀಕ್ಷೆಗಳು ಎಷ್ಟರ ಮಟ್ಟಿಗೆ ಸರಿ, ಎಷ್ಟರ ಮಟ್ಟಿಗೆ ಸರಿ ಇಲ್ಲ ಅನ್ನುವಂಥ ಪ್ರಶ್ನೆಗಳು ಕೂಡ ಉದ್ಭವ ಆಗಿರುವುದು ಕೂಡ ಸತ್ಯ. ಹೀಗಿರುವಾಗ ಕರ್ನಾಟಕದ ಮಟ್ಟಿಗೆ, ಭಾರ ದೇಶವನ್ನು ಬಿಡೋಣ, ಕರ್ನಾಟಕದ ಮಟ್ಟಿಗೆ ನಾವು ಈ ಚುನಾವಣೆಯ ಉತ್ತರ ಚುನಾವಣೋತ್ತರ ಸಮೀಕ್ಷೆಗಳನ್ನು ಅವಲೋಕಿಸಿ ಅವಲೋಕನೆ ಮಾಡಿದಾಗ ಭಾರತೀಯ ಜನತಾ ಪಕ್ಷ ಹಾಗೂ ಜೆ ಡಿ ಎಸ್ ಪಕ್ಷ ಎರಡೂ ಕೂಡಿದರೂ ಕೂಡ ಕನಿಷ್ಠ ಒಂದು ನ್ಯಾಯಯುತವಾದಂಥ ಸಂಖ್ಯೆಗಳನ್ನು ತಲುಪಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತುಗಳು ಕೇಳಿ ಬಂದರೂ ಕೂಡ ಅಲ್ಲಿಯೂ ಕೂಡ ಏನಾದರೂ ಒಂದು ಘಟನೆ ನಡೆದು ಅಲ್ಲಿಯೂ ಕೂಡ ಏನಾದರೂ ಒಂದು ಅಚಾತುರ್ಯ ಆಗ್ಬೋದು, ಅಲ್ಲಿ ಕೂಡ ಹೆಚ್ಚಿನ ಸಂಖ್ಯೆಗಳಲ್ಲಿ ಸೀಟುಗಳು ಬರ್ಬೋದು ಅನ್ನುವಂಥ ವಾತಾವರಣ ಆ ಪಕ್ಷದ ನಾಯಕರಲ್ಲಿ ಇದೆ. ಇನ್ನು ಮೇಲೆ ಕಾಂಗ್ರೆಸ್ಸಿಗರಲ್ಲಿ ಇವರಂತೂ ಕೂಡ ಇವರನ್ನು ಕೇಳಲಿಕ್ಕೆ ಬೇಡ, ಇವರು ಹರಿಶ್ಚಂದ್ರರು. ಯಾಕಂದರೆ ಇವರು ತಮ್ಮನ್ನು ತಾವು ಬೇರೆಯವರ ಬೇರೆಯವರಿಗೆ ಹೋಲಿಸ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಯಾಕಂದರೆ ಎಲ್ಲರೂ ಕೂಡ ಜೀವನವನ್ನು ಮಾಡೋಣ, ಎಲ್ಲರೂ ಕೂಡ ಸಮಬಾಳನ್ನು ಬಾಳೋಣ ಅನ್ನುವಂಥ ಸ್ಥಿತಿಯಲ್ಲಿ ಇದ್ದಾರೆ. ಯಾಕಂದರೆ ಅಧಿಕಾರದಲ್ಲಿ ಇಲ್ಲದೇ ಇದ್ದರೂ ಕೂಡ ಭಾರತೀಯ ಜನತಾ ಪಕ್ಷದ ನಾಯಕರಾದಂಥ, ಕರ್ನಾಟಕ ರಾಜ್ಯಕ್ಕೆ ಭೀಷ್ಮರೆನಿಸಿಕೊಂಡಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ನೇತಾರ ಬಿ ಎಸ್ ಯಡಿಯೂರಪ್ಪನವರ ಬಾಯಿಂದಲೇ ಬಂದಿರತಕ್ಕಂಥ ಮಾತುಗಳು, ಕರ್ನಾಟಕದ ಎಲ್ಲ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳನ್ನು ನಾವು ಈ ಸಲ ಚುನಾವಣೆಯಲ್ಲಿ ಗೆದ್ದೇ ಗೆಲ್ತೀವಿ, ಮೋದಿಯವರ ಕೈ ಬಲಪಡಿಸೇ ಪಡಿಸ್ತೀವಿ ಅನ್ನುವಂಥ ಆತ್ಮವಿಶ್ವಾಸದ ಮಾತನ್ನು ಆಡಿದ್ದಾರೆ. ಹೀಗಿರುವಾಗ ಅವರ ಮಾತನ್ನೇ ನಕಲು ಮಾಡಿಕೊಂಡು ಆ ಪಕ್ಷದ ಬಹುತೇಕ ಎಲ್ಲ ನಾಯಕರು ಕೂಡ ಅದನ್ನೇ ಪುನರುಚ್ಚಾರ ಮಾಡಿ ಚುನಾವಣಾ ಸಂದರ್ಭದಲ್ಲಿ ಪ್ರಚಾರವನ್ನು ಮಾಡಿದ್ದೂ ಉಂಟು. ಹೀಗಿರುವಾಗ ಅವರ ಮಾತುಗಳನ್ನು ಕಾರ್ಯಕರ್ತರು ಕೂಡ ಪಾಲಿಸಿದ್ದೂ ಉಂಟು. ಹೀಗೆಲ್ಲವೂ ಇರುವಾಗ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಸತ್ಯ ಹರಿಶ್ಚಂದ್ರ ಹಾಗೂ ಇನ್ನೇನಂತ ಕರಿಬೇಕು ಅವ್ರನ್ನ, ಅವರನ್ನು ನೀವೇ ನಿಮ್ಮ ಊಹೆಗೇ ಬಿಟ್ಟಿದ್ದೀನಿ. ಯಾಕಂದರೆ ಯಾವತ್ತೂ ಕೂಡ ಕಾಂಗ್ರೆಸ್ಸಿಗರು, ಕಾಂಗ್ರೆಸ್ ಪಕ್ಷದ ನಾಯಕರು, ಆ ಪಕ್ಷದ ಮುಖ್ಯಮಂತ್ರಿ ಆದಿಯಾಗಿ ಎಲ್ಲರೂ ಕೂಡ ನಾವು ಸಮಬಾಳನ್ನು ಬಾಳೋಣ, ಸಮಪಾಲನ್ನು ಪಡೆಯೋಣ ಅನ್ನುವಂಥ ವಸ್ತುಸ್ಥಿತಿ ಮನಸ್ಥಿತಿಯಲ್ಲಿ ಇದ್ದಂತೆ ಕಾಣ್ತದೆ. ಯಾಕಂದರೆ ಅವರ ಅವರಿಗೆ ಗುಪ್ತಚರ ವರದಿಗಳ ಪ್ರಕಾರ ಹದಿನಾಲ್ಕು ಸೀಟುಗಳು ಬರ್ತಾವಂತ ಹೇಳಿ ಅವ್ರು ಹೇಳ್ತಾರೆ. ಯಾಕಂದರೆ ಏನೂ ಅಧಿಕಾರ ಇಲ್ಲ, ಅವರ ವರ್ಚಸ್ಸು ಇಲ್ಲ, ಏನೂ ಇಲ್ಲದೇ ಇದ್ದರೂ ಕೂಡ ಭಾರತೀಯ ಜನತಾ ಪಕ್ಷ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಗೆಲ್ಲುವುದಾಗಿ ಭರವಸೆಯ ಮಾತುಗಳನ್ನು ಆಡಿದರೂ ಕೂಡ ಕರ್ನಾಟಕದಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಒಂದು ನೂರ ಮೂವತ್ತ್ಮೂರು ಸೀಟುಗಳನ್ನು ಗಳಿಸಿದರೂ, ಕರ್ನಾಟಕ ರಾಜ್ಯದಲ್ಲಿ ಆಡಳಿತದ ಚುಕ್ಕಾಣಿಯನ್ನು ಹಿಡಿದಿದ್ದರೂ, ಹಲವಾರು ಅಭಿವೃದ್ಧಿ ಪರವಾದಂಥ ಗ್ಯಾರಂಟಿಗಳನ್ನು ತಂದು ಜನತೆಗೆ ತಲುಪಿಸಿದರೂ ಕೂಡ ಇವರು ಹದಿನಾಲ್ಕಕ್ಕೆ ತೃಪ್ತಿ ಪಟ್ಟುಕೊಳ್ತಾರಲ್ಲ, ಇವರ ಬಗ್ಗೆ ಕನಿಕರ ಉಂಟಾಗೋದ್ರಲ್ಲಿ ಯಾವುದೇ ಒಂದು ಸಂದೇಹ ಇಲ್ಲ ಅಂತಲೇ ರಾಜ್ಯದ ಜನತೆ ಭಾವಿಸಿದ್ದಾರೆ. ಹೀಗಿರುವಾಗ ಕರ್ನಾಟಕದಲ್ಲಿ ಇರ್ತಕ್ಕಂಥ ರಾ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದಲ್ಲಿ ಇರ್ತಕ್ಕಂಥ ಬಹುತೇಕ ಮಂತ್ರಿಗಳು ಹಾಗೂ ಶಾಸಕರು, ನಾಯಕರು ಕೂಡ ವಸ್ತುಸ್ಥಿತಿಯನ್ನು ಅರಿತುಕೊಂಡು ರಾಜ್ಯಭಾರ ಮಾಡ್ತಾ ಇದ್ದಾರೆ, ಮಾತುಗಳನ್ನು ಆಡ್ತಾ ಇದ್ದಾರೆ ಅನ್ನುವಂಥ ಮಾತುಗಳನ್ನು ಕೂಡ ಕೇಳಿ ಕೇಳಿ ಬರ್ತಾ ಇವೆ. ಹೀಗಿರುವಾಗ ಇನ್ನೊಂದು ಗುಡ್ ನ್ಯೂಸನ್ನು ಹೇಳೋದೇನೆಂದರೆ, ಪುರುಷರಿಗೂ ಕೂಡ ಏನಾದರೂ ಒಂದು ಗ್ಯಾರಂಟಿ ಯೋಜನೆಗಳಲ್ಲಿ ಅವರನ್ನು ಕೂಡ ಸೇರ್ಪಡೆ ಮಾಡಿಕೊಳ್ತಾರೆ ಅನ್ನುವಂಥ ಆಲೋಚನೆಗಳು ಕೂಡ ಸರ್ಕಾರದಲ್ಲಿ ಉದ್ಭವವಾಗಿವೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಹೀಗಿರುವಾಗ ಪುರುಷರಿಗೂ ಕೂಡ ಶುಕ್ರದಶೆ ಪ್ರಾರಂಭವಾಗುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಹೀಗಿರುವಾಗ ಇನ್ನು ನಾವು ಒಂದು ಮುಖ್ಯ ಘಟ್ಟಕ್ಕೆ ಬರೋಣ. ಯಾಕಂದರೆ ಭಾರತೀಯ ಜನತಾ ಪಕ್ಷದ ಯಡಿಯೂರಪ್ಪನವರ ಆದಿಯಾಗಿ ಎಲ್ಲರೂ ಕೂಡ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸೀಟುಗಳನ್ನು ನಾವು ಗೆಲ್ತೀವಿ, ಮೋದಿಯವರ ಕೈ ಬಲಪಡಿಸ್ತೀವಿ ಅನ್ನುವಂಥ ಮಾತುಗಳನ್ನು ಹೇಳಿ ಚುನಾವಣೆಯನ್ನು ಎದುರಿಸಿ ಅವರ ಒಂದು ಪಾತ್ರವನ್ನು ನಿರ್ವಹಿಸಿದ್ದಾರೆ, ಯಶಸ್ವಿಯಾಗಿ ನಿರ್ವಹಿಸಿದ್ದಾರೆ ಅಂತಲೇ ಹೇಳಿ, ಅಥವಾ ಗುಂಪುಗಾರಿಕೆಯಲ್ಲಿ ಮುಳುಗಿ ಎದ್ದು ಅವರು ಏನೇನೋ ಮಾಡಿದ್ದಾರೆ ಅಂತಲೇ ಹೇಳಿ. ಹೀಗಿರುವಾಗ ಏನೇ ಆಗಲಿ ಎಂತೇ ಆಗಲಿ ಇವರು ಕೂಡ ಚುನಾವಣೆಯನ್ನು ಸಂಪೂರ್ಣವಾಗಿ ಪೂರೈಸಿದ್ದಾರೆ. ಹೀಗಿರುವಾಗ ಅವರ ಒಂದು ಚುನಾವಣಾ ಪೂರ್ವದಲ್ಲಿ ಆಡಿರ್ತಕ್ಕಂಥ ಮಾತುಗಳಿಗೆ ಭಾರತೀಯ ಜನತಾ ಪಕ್ಷದ ಯಡಿಯೂರಪ್ಪನವರಾದಿಯಾಗಿ ಎಲ್ಲರೂ ಕೂಡ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸೀಟುಗಳನ್ನು ಗಳಿಸುವುದಾಗಿ ಹೇಳುವ ಒಂದು ವಿಷಯಕ್ಕೆ ಈಗಲೂ ಕೂಡ ಅವರು ಬದ್ಧರೇ ಇರುತ್ತಾರೆ ಇದ್ದಾರೆ ಅನ್ನುವಂಥ ವಾತಾವರಣವೂ ಕೂಡ ಇದೆ. ಹೀಗಿರುವಾಗ ರಾಜ್ಯದ ಜನತೆಗೆ ಇದು ಒಂದು ಯಕ್ಷ ಪ್ರಶ್ನೆ ಅಂತಲೇ ಕಾಡ್ ಕಾಡ್ತಿರ್ಬೋದು. ಯಾಕಂದರೆ ಭಾರತೀಯ ಜನತಾ ಪಕ್ಷ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸೀಟು ಗೆದ್ದರೆ ಕರ್ನಾಟಕದಲ್ಲಿ ಮೋದಿಯವರ ಕೈ ಕೈ ಬಲಪಡಿಸಿದಂತಾಗೋದು ಎನ್ನುವಂಥದ್ದು ಇನ್ನೂ ಸತ್ಯ. ಆದರೆ ಈ ಇಪ್ಪತ್ತೆಂಟರಲ್ಲಿ ಇಪ್ಪತ್ತೇಳು ಜನ ಲೋಕಸಭಾ ಸದಸ್ಯರು ಕಳೆದ ಸಲ ಚುನಾಯಿತರಾಗಿ ಆರಿಸಿ ಹೋಗಿದ್ದರು. ಅವರು ತಮ್ಮ ಕ್ಷೇತ್ರದಲ್ಲಿ ರಾಜ್ಯಕ್ಕೆ ಹಾಗೂ ಅವರು ನೀಡಿರ್ತಕ್ಕಂಥ ಕೊಡುಗೆಗಳು ಏನು ಅನ್ನುವಂಥ ಪ್ರಶ್ನೆಗಳನ್ನು ಸಾರ್ವಜನಿಕರು, ಮತದಾರರು, ಕರ್ನಾಟಕದ ಜನತೆಗೆ ಎತ್ತಿದಾಗ ಅವರಿಂದ ಬರುವಂಥ ಮಾತು ನಿರುತ್ತರ. ಇಲ್ಲ, ನಾವು ನಮ್ಮನ್ನು ನೋಡಬೇಡ್ರಿ, ನೀವು ಮೋದಿಯವರನ್ನು ನೋಡ್ರಿ ಅನ್ನುವಂಥ ಮಾತುಗಳು ಕೂಡ ಅವರ ಬಾಯಿಂದ ಬರ್ತವೆ. ಹೀಗಿರುವಾಗ ಮೋದಿಯವನ್ನೇ ಮೋದಿಯವರನ್ನೇ ನೋಡಬೇಕಾದ್ರೆ ಮೋದಿಯವರೇ ಎಲ್ಲ ಕ್ಷೇತ್ರಗಳಲ್ಲಿ ನಿಂತಿದ್ರೆ ನಾವು ಅವರಿಗೆ ಹಾಕ್ತಿದ್ವಲ್ಲ ಅಂತ ಅನ್ನುವಂಥ ಮಾತುಗಳು ಕೂಡ ಜನರಲ್ಲಿ ಉದ್ಭವಿಸಿರುವುದಂತೂ ಸತ್ಯ. ಹೀಗಿರುವಾಗ ಮೋದಿಯವರು ವಿಶ್ವಮಟ್ಟದ ನಾಯಕರು, ವಿಶ್ವಗುರು ಅನಿಸಿಕೊಂಡವರು. ಅವರ ಬಗ್ಗೆ ಯಾವುದೇ ಒಂದು ತಕರಾರಿಲ್ಲ. ಆದರೂ ಕೂಡ ಅವರ ರಾ ರಾಜ್ಯಭಾರದಲ್ಲಿ ಹಲವಾರು ನ್ಯೂನತೆಗಳು ಇರುವುದು ಕೂಡ ಅಷ್ಟೇ ಸತ್ಯ. ಹೀಗಿರುವಾಗ ಅವರು ಅದನ್ನು ಸರಿಪಡಿಸ್ತಾರೆ ಬಿಡಿ, ಅದನ್ನು ಈ ಹೇಳಲಿಕ್ಕೆ ಈಗ ಅದು ಪ್ರಸ್ತುತ ಅಲ್ಲ. ಹೀಗಿರುವಾಗ ಮೋದಿಯವರ ಗಲ ಕೈ ಬಲಪಡಿಸಬೇಕಾದ್ರೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳನ್ನು ಗೆದ್ದು ನೀವು ತಂದದ್ದೇನೆ ಆತಂದ್ರೆ ನಿಮ್ಮನ್ನು ಹಿಡಿಯುವವರೇ ಯಾರಿಲ್ಲ ಅನ್ನುವಂಥ ಮಾತುಗಳನ್ನು ಕೂಡ ಭಾರತೀಯ ಜನತಾ ಪಕ್ಷದ ವಲಯಗಳಲ್ಲಿ ಯಡಿಯೂರಪ್ಪನವರಿಗೆ ಹೇಳ್ತಾ ಇದ್ದಾರೆ. ಹೀಗಿರುವಾಗ ಯಡಿಯೂರಪ್ಪನವರು ಆತ್ಮವಿಶ್ವಾಸದಿಂದ ಹೇಳಿದಂಥ ಮಾತುಗಳು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳು. ಹೀಗಿರುವಾಗ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಾದಿಯಾಗಿ ಎಲ್ಲರನ್ನೂ ನಾನು ಬಹುತೇಕ ಎಲ್ಲ ಬಹುತೇಕ ಮುಖಂಡರನ್ನು ಹಾಗೂ ಕಾರ್ಯಕರ್ತರನ್ನು ಪ್ರಶ್ನಿಸಲಾಗಿ ಅವರು ಕೂಡ ಯಡಿಯೂರಪ್ಪನವರ ಮಾತಿಗೇ ಜ್ಯೋತಿ ಬಿದ್ದಂತೆ ಕಾಣಿಸ್ತಿರ್ತ ಕಾಣಿಸ್ತಿರ್ತಕ್ಕಂಥ ವಸ್ತುಸ್ಥಿತಿಯನ್ನು ಕೂಡ ನೋಡಿದ್ದೇನೆ. ಹೀಗಿರುವಾಗ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳನ್ನು ಭಾರತೀಯ ಜನತಾ ಪಕ್ಷದ ಪಕ್ಷ ಗಳಿಸಿದರೆ ಅಧಿಕಾರದಲ್ಲಿರ್ತಕ್ಕಂಥ ರಾಜ್ಯದ ಚುಕ್ಕಾಣಿಯನ್ನು ತಮ್ಮ ಕ್ಷೇತ್ರ ಕೈಯಲ್ಲಿ ಹಿಡಿದುಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಕಳ್ಳೆಕಾಯಿ ತಿಂತಾ ಇದೆ ಅನ್ನುವಂಥ ಭಾವನೆಗಳು ಕೂಡ ಹುಟ್ಟುವುದರಲ್ಲಿ ಸಂದೇಹ ಇಲ್ಲ. ಹೀಗಿರುವಾಗ ಹೇಳೋದರಲ್ಲಿ ಒಂದು ಆತ್ಮವಿಶ್ವಾಸ ಇರಲಿ, ತಪ್ಪಿಲ್ಲ. ಆದರೂ ಕೂಡ ಸತ್ಯಕ್ಕೆ ಸಮೀಪವಾದಂಥ ಮಾತುಗಳನ್ನು ಆಡಿದರೆ ಅವರಿಗೂ ಕ್ಷೇಮ, ಅವರ ಪಕ್ಷಕ್ಕೂ ಕ್ಷೇಮ. ಹೀಗಿರುವಾಗ ಅಳೆದು ತೂಗಿ ಮಾತಾಡುವುದನ್ನು ಸಿದ್ದರಾಮಯ್ಯನವರ ಬಾಯಿಂದ ಕೇಳಬೇಕು. ಯಾಕಂದ್ರೆ ಅವರು ಯಾವುದೇ ಕಾರಣಕ್ಕೂ ಕೂಡ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸೀಟು ಬರುವುದಿಲ್ಲ ಅನ್ನುವಂಥ ಮಾತನ್ನು ಅವರೇನು ಹೇಳಿಲ್ಲ. ನಮ್ಮ ನಮ್ಮ ಪಕ್ಷ ಈ ಸಲ ಹದಿನಾಲ್ಕರಿಂದ ಹದಿನಾಲ್ಕು ಸೀಟ್ ಬರುತ್ತಾವಂತ ಹೇಳಿದ್ದಾರೆ. ಆದ್ರೆ ಸಮೀಕ್ಷೆಗಳ ಪ್ರಕಾರ ಇಪ್ಪತ್ತೊಂದು ಸೀಟು ಅಥವಾ ಇಪ್ಪತ್ತ್ನಾಲ್ಕು ಸೀಟು ಬರ್ತಾವೆ ಅನ್ನುವಂಥ ಸಮೀಕ್ಷೆಗಳು ಕೂಡ ಪ್ರಕಟಪಡಿಸಿರುವುದು ಕೂಡ ಅಷ್ಟೇ ಸತ್ಯವಾಗಿರ್ತಕ್ಕಂಥ ಸಮೀಕ್ಷೆಗಳನ್ನು ಉದ್ ಉದ್ದೇಶಿಸಿ ನಾವು ಹೇಳ್ಬೋದಾಗಿದೆ. ಹೀಗಿದ್ದರೂ ಕೂಡ ಅವರು ಅಲ್ಪತೃಪ್ತರು ಅನ್ನುವಂಥ ಭಾವನೆಗಳು ಕೂಡ ಜನರಲ್ಲಿ ಮೂಡಿರು ಮೂಡಿರುವುದಂತೂ ಸತ್ಯ. ಹೀಗಿರುವಾಗ ಯಾವುದೇ ಕಾರಣಕ್ಕೂ ಕೂಡ ನಾವು ಆತ್ಮವಿಶ್ವಾಸದಿಂದ ಮಾತನಾಡುವಂಥ ನಾಯಕರಾಗಬೇಕು. ಯಾಕಂದ್ರೆ ನಮ್ಮಲ್ಲಿ ನಾವು ಒಂದು ಸೀಟು ಗೆಲ್ಲದೇ ಇದ್ದರೂ ಕೂಡ ನಾವು ಎಲ್ಲ ಸೀಟುಗಳನ್ನು ಗೆಲ್ತೀವಿ ಅನ್ನುವಂಥ ಮಾತುಗಳನ್ನು ಆಡಿದರೆ ಅದರಲ್ಲಿ ಒಂದೆರಡು ಸೀಟುಗಳನ್ನಾದರೂ ಗೆಲ್ಲಬಹುದೇನೋ ಅನ್ನುವಂಥ ಆಶಾಭಾವನೆಯು ಕೂಡ ಉದ್ಭವವಾಗುತ್ತದೆ. ಹೀಗಿರುವಾಗ ಯಾವುದೇ ಕಾರಣಕ್ಕೂ ಯಾವುದೇ ಪಕ್ಷದವರು ಕೂಡ ನಿರಾಶರಾಗುವುದು ಬೇಡ. ಇನ್ನೇನು ಕರ್ನಾಟಕದಲ್ಲಿ ಐದು ವರ್ಷ ನಾಲ್ಕು ವರ್ಷ ನಿರಾಡಂ ನಿರಾಳಂಬರವಾಗಿ ನಿರಾಳಂಬವಾಗಿ ನಾವು ರಾಜ್ಯ ಸರ್ಕಾರದ ಆಡಳಿತ ಯಂತ್ರವನ್ನು ನಡೆಸಿಕೊಂಡು ಹೋಗಬೇಕು ಅನ್ನುವಂಥ ಪರಿಸ್ಥಿತಿಯಲ್ಲಿ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಶಿಂದೆಯವರು ಒಂದು ಬಾಂಬನ್ನು ಸಿಡಿಸಿದ್ದಾರೆ. ಇಲ್ಲ, ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಕ್ಷದ ವಲಯದಲ್ಲಿಯೇ ನಡೆದಿರ್ತಕ್ಕಂಥ ಮಾತು, ಅವರೇ ನನ್ನ ಜೊತೆ ಮಾಡಿರ್ತಕ್ಕಂಥ ಮಾತುಕತೆಗಳು ಕೂಡ ಈ ಸಲ ಯಾವುದೇ ಪರಿಸ್ಥಿತಿಯಲ್ಲೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಚುನಾವಣಾ ಸ ಚುನಾವಣೆ ಮುಗಿದ ಮೇಲೆ ಸರ್ಕಾರ ಅಸ್ತಿತ್ವದಲ್ಲಿ ಇರೋದಿಲ್ಲ, ಭಾರತೀಯ ಜನತಾ ಪಕ್ಷದ ನೇತೃತ್ವದ ಸರ್ಕಾರ ಬರ್ತೈತಿ ಅನ್ನುವಂಥ ಮಾತನ್ನು ಕೂಡ ಅವರು ಆಡಿದ್ದಾರೆ. ಹೀಗಿರುವಾಗ ಬೇರೆ ರಾಜ್ಯದ ಒಂದು ಅಧಿಕಾರದ ಹಸ್ತಕ್ಷೇಪ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ ಅನ್ನುವುದನ್ನು ಕೂಡ ನೋಡಬೇಕು. ಯಾಕಂದರೆ ಜನತಾ ಜ ಜನತಾ ಪರಿವಾರದಿಂದ ಆರಿಸಿ ಹೋಗಿರ್ತಕ್ಕಂಥ ಶಾಸಕರು ಭಾರತೀಯ ಜನತಾ ಪಕ್ಷದಲ್ಲಿಯೂ ಇದ್ದಾರೆ, ಕಾಂಗ್ರೆಸ್ ಪಕ್ಷದಲ್ಲಿಯೂ ಇದ್ದಾರೆ. ಅವರು ಕೂಡ ಅತ್ಯಂತ ಅನುಭವಿ ರಾಜಕಾರಣಿಗಳಾಗಿದ್ದಾರೆ. ಹೀಗಿರುವಾಗ ಎಲ್ಲರೂ ಕೂಡ ತುಲನಾತ್ಮಕವಾಗಿ ಪರಿ ಪರಿಗಣನೆ ಮಾಡಿದಾಗ ಕರ್ನಾಟಕದಲ್ಲಿ ಸ್ಥಿರವಾದ ಸರ್ಕಾರ ಇದೆ, ಅದನ್ನು ಕೆಡುವಂಥ ಯಾವುದೇ ಪ್ರಯತ್ನಗಳು ಆಗಬಾರ್ದು. ಅವರು ಸಾಧನೆಯ ಹಾದಿಯಲ್ಲಿ ಎಡವಿದಾಗ ಮುಂಬರುವ ಚುನಾವಣೆಯಲ್ಲಿ ನೀವೇನಾದರೂ ಮಾಡಿಕೊಳ್ಳಿ, ಈಗಿರ್ತಕ್ಕಂಥ ಸರ್ಕಾರವನ್ನು ಕೆಡವಿದರೆ ನಿಮಗೂ ಕೆಟ್ಟ ಹೆಸರು ಬರ್ತೈತಿ, ನಿಮ್ಮ ಪಕ್ಷಕ್ಕೂ ಕೆಟ್ಟ ಹೆಸರು ಬರ್ತೈತಿ ಅನ್ನೋದನ್ನು ನೀವೆಲ್ಲರೂ ಅರ್ಥ ಮಾಡಿಕೊಳ್ಬೇಕು. ಹೀಗಿರುವಾಗ ಯಾವುದೇ ಕಾರಣಕ್ಕೂ ಕೂಡ ನೀವು ಈ ಒಂದು ಕೈಯಲ್ಲಿ ಈ ಒಂದು ಕಾರ್ಯದಲ್ಲಿ ಕೈ ಹಾಕೋದಿಲ್ಲ ಅನ್ನುವಂಥ ಭರವಸೆಯು ಕೂಡ ಕರ್ನಾಟಕದ ಜನರಲ್ಲಿ ಇದೆ. ಹೀಗೇನಾದರೂ ಮಾಡಿದ್ದೇನೆ ಆ ಥರ ಕಾಂಗ್ರೆಸ್ನವರು ಕೂಡ ಕೈ ಕಟ್ಟಿ ಕುಳಿತುಕೊಳ್ಳೋದಿಲ್ಲ. ಅವರು ಕೂಡ ಮಹಾರಾಷ್ಟ್ರದ ರಾಜಕೀಯ ಚಟುವಟಿಕೆಗಳಲ್ಲಿ ಕೈ ಹಾಕ್ಬೋದು ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಇಲ್ಲಿ ತೆಗೆಯುವುದು ಅಷ್ಟರ ಮಟ್ಟಿಗೆ ಸರಿ ಇಲ್ಲ ಅನ್ನುವಂಥ ಮಾತುಗಳು ಏನೇ ಇದ್ದರೂ ಕೂಡ ಕರ್ನಾಟಕದಲ್ಲಿ ಇರ್ತಕ್ಕಂಥ ಒಂದು ನೂರ ಮೂವತ್ತ್ಮೂರು ಸೀಟುಗಳಿರ್ತಕ್ಕಂಥ ರಾಜ್ಯ ಸರ್ಕಾರವನ್ನು ಅಲುಗಾಡಿಸುವುದು ಅಷ್ಟೊಂದು ಸರಳ ಅಲ್ಲ ಅನ್ನುವಂಥ ಮಾತುಗಳನ್ನು ಕೂಡ ಕೇಳಿ ಬರ್ತವೆ. ಕ ಏನಾದರೂ ಆಗಲಿ, ಕ ನನಗೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳು ಬರ್ತಾವೆ, ಆರಿಸಿ ತರ್ತೀವಿ ನಾವು ಅನ್ನುವಂಥ ಮಾತುಗಳನ್ನು ಭಾರತೀಯ ಜನತಾ ಪಕ್ಷದವರು ಆಡಿರ್ತಕ್ಕಂಥ ಮಾತುಗಳಿಂದ ನನ್ನ ಮನಸ್ಸಿನಲ್ಲಿ ಉದ್ಭವವಾಗಿರ್ತಕ್ಕಂಥ ಕಟ್ಟ ಕಡೆಯ ಪ್ರಶ್ನೆ ಹೀಗೂ ಉಂಟೆ ಅಂತ ಕೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.